ನಿನ್ ಹೇರ್ಸ್ ಹೆಂಗಿತ್ತು? ಚೆನ್ನಾಗಿತ್ತಾ?
ಟೈರ್ ಚೇಂಜ್ ಮಾಡಿಸ್ಕೊಂಡು ಬರೋಣ. ಓಕೆ, ಟೈರ್ ಹಾಕೋರು ಅವರೇ ನಮ್ಗೆ ಬೈದ್ಬಿಟ್ರು. ಯಾಕಂದ್ರೆ ಸೊ ಅರ್ಜೆಂಟ್ ಅಲ್ಲಿ ಕೆಲಸ ಟೆನ್ಷನ್ ನಾವು ತಗೊಂಡ್ ಓಡಾಡ್ತಿರ್ತೀವಿ.
ನನ್ ಹೇರ್ಸ್ ಎಲ್ಲ ಉದ್ರೋಯ್ತು.
ಕತ್ರಿದಂಗೆ ಕಟ್ ಮಾಡೋಣ.
ಕತ್ರಿ ಇಲ್ಲ.
Hi guys, welcome back to my YouTube channel. ಎಲ್ಲರೂ ಹೆಂಗಿದ್ರೆ? ನಾವು ತುಂಬಾ ಚೆನ್ನಾಗಿದ್ದೀವಿ. ಸೊ ಇವಾಗ ಬೆಂಗಳೂರಲ್ಲಿ ಫುಲ್ ಮಳೆ ಬೀಳ್ತಾ ಇದೆ. ಸೊ ಇಲ್ಲಿನೂ ಅಷ್ಟೇ ಮಳೆ ಇದೆ. 2-3 ದಿನದಿಂದ ಫುಲ್ ಮಳೆ, ಹೊರಗಡೆ ಹೋಗಕ್ ಆಗ್ತಿಲ್ಲ ಅಷ್ಟು ಮಳೆ. ಸೊ ನೈಟ್ ಎಲ್ಲ ಮಳೆ ಹೊಡೆಯುತ್ತೆ, ಬೆಳಗ್ಗೆ ಆದ್ಮೇಲೆ ಮಳೆ ಆಗುತ್ತೆ. ಮಧ್ಯಾಹ್ನ ಈ ಮಳೆಗೆ ಒತ್ತು ಗೊತ್ತು ಏನಿಲ್ಲ ಅನ್ಸುತ್ತೆ. ಈ ಬೇಸಿಗೆ ಟೈಮಲ್ಲಿ ಎಲ್ಲಾದ್ರೂ ಮಳೆ ಬರುತ್ತೆ, ಇಲ್ಲೂ ಮಳೆ, ಊರ್ ಸೈಡ್ ಮಳೆ. ಇಷ್ಟು ದಿನ ನಾವು ಬೆಂಗಳೂರು ಜೀವನ ಹೆಂಗಾಗಿದೆ ಅಂದ್ರೆ, ನಾವು ಬಿಸಿಲಿಗೂ ಅಡ್ಜಸ್ಟ್ ಆಗಲ್ಲ, ಚಳಿಗೂ ಅಡ್ಜಸ್ಟ್ ಆಗಲ್ಲ, ಮಳೆಗೂ ಅಡ್ಜಸ್ಟ್ ಆಗಲ್ಲ. ಮಳೆ ಇರ್ಬೇಕಾದ್ರೆ ಬಿಸಿಲು ಬೇಕಂತೀವಿ, ಬಿಸಿಲು ಇರ್ಬೇಕಾದ್ರೆ ಚಳಿ ಇರ್ಬೇಕು, ಚಳಿ ಬೇಕಂತೀವಿ. ಹೆಂಗಂದ್ರೆ ಮನುಷ್ಯನ ಜೀವನ ಹಂಗೆ. ಸೊ ಬೆಂಗಳೂರು ವೆದರ್ ಹಂಗೆ. ಸೊ ಬೆಂಗಳೂರು ವೆದರ್ ಯಾವತ್ತು ನಂಬಕ್ಕಾಗಲ್ಲ, ಯಾವಾಗ ಏನ್ ಬರುತ್ತೆ ಅಂತಾನು ಗೊತ್ತಾಗಲ್ಲ. ಸೊ ಹಂಗಾಗಿ ಹುಷಾರಾಗಿ ಓಡಾಡಿ. ಗಾಡಿ ಓಡೋರು ಬೆಂಗಳೂರಲ್ಲಿ ಓಡಾಡೋರು ಎಲ್ಲರೂ. ಸೊ ಬೈಕ್ ಎಲ್ಲ ಸ್ಕಿಡ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ನೋಡ್ಕೊಂಡು ಓಡಾಡಿ. ಹಾಯ್,
Hi guys.
ಹೆಂಗಿದ್ದೀರಾ? ಅಯ್ಯಪ್ಪ ದೆವ್ವ, ಏನ್ ಸಮಾಚಾರ? ಆಯ್ತಾ ಊಟ?
ಆಯ್ತು, ನಿಮ್ದು?
ನಮ್ದು ಆಯ್ತು. ನಮ್ದಲ್ಲ, ಇಲ್ಲಿ ಕೇಳಿ ಸಬ್ಸ್ಕ್ರೈಬರ್ ಕೇಳಿ.
Hi guys, how are you? Hi guys, how are you?
ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದಾರೆ. ಯಾಕೆ ನೆನ್ಕೂಲ್ ಉದುರ್ತಾ ಇದೆ?
ಅಯ್ಯೋ ನೋಡಿ ಗಾಯ್ಸ್ ಹೆಂಗಾಗಿದೆ ಫುಲ್. ಸುಮ್ನೆ ಹಿಂಗಂದ್ರೆ ಬೀಳ್ತೈತೆ. ಅವಾಗ ಚಿಕ್ಕ ವಯಸ್ಸಲ್ಲೆಲ್ಲ ಎಷ್ಟು ಕೂದಲು ನಂದು. ನಮ್ಮಮ್ಮ ಇದಕ್ಕೆ ಹೊಡಿತಾ ಇದ್ರು, ನಿನ್ ಕೂದಲು ಇಟ್ಕೊಂಡು ಜಡೆ ಹಾಕಕ್ಕಾಗಲ್ಲ, ಜಡೆ ಹಾಕಕ್ಕಾಗಲ್ಲ ಅಂತ. ಅವಾಗೆಲ್ಲ ಶಾಂಪೂಸು ಆ ತರ ಎಲ್ಲ ಜಾಸ್ತಿ ಇದಿರ್ತಾ ಇಲ್ಲ, ಕೆಮಿಕಲ್ಸ್.
ಇರು ಒಂದ್ ನಿಮಿಷ, ನಿಮಿಷ. ಶಾಂಪೂಸು.
ಶಾಂಪೂಸ್.
ಶಾಂಪೂಸ್ ಅಲ್ಲ, ಶಾಂಪೂ.
ಶಾಂಪೂ.
ಈ ಕ್ವಶನ್ ಕೇಳ. ಈಗ ನಿನ್ನ ಶಾಂಪೂಸ್ ಅಂದೆ, ಸೊ ನಿನ್ ಕೂದಲು ಯಾಕೆ ಉದುರಿದೆ ಗೊತ್ತಾ? ಇವಾಗ ನಾ ಎಲ್ರು ಯೂಸ್ ಮಾಡೋದು ಒಂದೇ ಶಾಂಪೂ. ನೀನ್ ಶಾಂಪೂಸ್ ಯೂಸ್ ಮಾಡ್ತಿದ್ರೆ ಅದಕ್ಕೆ ಜಾಸ್ತಿ ಶಾಂಪೂ ಯೂಸ್ ಮಾಡೋಕೆ ತಲೆ ಕೂದಲು ಉದುರಾಗಿದೆ ನಿಂಗೆ.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಹಂಗಿಲ್ಲ, ಸ್ವಲ್ಪ ನೀರ್ ಡಿಫೆಕ್ಟ್.
ಹ್ಮ್.
ಅಂದ್ರೆ ನಾನ್ ನಮ್ಮೂರಲ್ಲಿ ಫುಲ್ ನಮ್ಮಮ್ಮ ಚೆನ್ನಾಗಿ ಮಸಾಜ್ ಮಾಡಿ ತಲೆಗೆ ಚೆನ್ನಾಗ್ ಆಯಿಲ್ ಇಕ್ಕಿ ಸ್ನಾನ ಮಾಡಿಸಿ ಅವಾಗೆಲ್ಲ ಸೀಗೆಕಾಯಿ ಹಾಕ್ತಾ ಇದ್ದೆ. ಇವಾಗ ನೋಡಿ ಅದ್ಯಾವ್ದೋ ಶಾಂಪೂ ಅಂತೆ ಇದಂತೆ ಅದಂತೆ ಬಂದು ನನ್ ಹೇರ್ಸ್ ಎಲ್ಲ ಉದ್ರೋಯ್ತು.
ಈ ಜಗತ್ತಲ್ಲಿ ಯಾವುದು ಪರ್ಮನೆಂಟ್ ಅಲ್ಲ.
ಫುಲ್ ಬೇಜಾರ್ ನೋಡಿ ಹೆಂಗಿದೆ ನೋಡಿ. ನನ್ ಹೇರ್ಸ್ ನೋಡಿ ಬೇಕಂದ್ರೆ ಹಳೆ ಫೋಟೋ ಒಂದಿದೆ, ಹಾಕ್ತೀನಿ ನೋಡಿ. ಇವಾಗ ನೋಡಿ ಎಷ್ಟಿದೆ ನೋಡಿ, ಇಷ್ಟೇ. ನಮ್ಮ ಮನೆ ಪಕ್ಕದಲ್ಲಿ ಪೂರ್ವಿ ಅಂತ ಇದ್ದಾಳೆ, ಅವಳಿಗೆ ಇಷ್ಟಿದೆ.
ಚಿಕ್ಕ ಹುಡ್ಗಿ ನನ್ ನೋಡಿ ಇಷ್ಟೇ ಇದೆ. ಅವಳ ತಲೆಯಲ್ಲಿ ಸೇಮ್ ಇದೇ ತರ ಹಿಂಗಿದೆ, ನಂದು ಅದೇ ತರ ನೋಡಿ ಹಿಂಗೆ ಒಂದ್ ಜುಟ್ಟು ಹಾಕೋಬೋದಷ್ಟೇ. ಅವಾಗೆಲ್ಲ ಎರಡ್ ಜಡೆ ಹಾಕೊಂಡ್ ಹೋಗ್ತಾ ಇದ್ವಿ ಹಿಂಗೆ ಸ್ಕೂಲ್ಗೆ ಹೋಗೋವಾಗ ಎರಡ್ ಜಡೆ ಹಾಕೊಂಡು ಹೋಗ್ತಾ ಇದ್ವಿ. ಇವಾಗ ಏನಿಲ್ಲ. ನಿನ್ ಹೇರ್ಸ್ ಹೆಂಗಿತ್ತು? ಚೆನ್ನಾಗಿತ್ತಾ?
ಆಕ್ಚುಲಿ ನನ್ನ ಹೇರ್ಸ್ ಅಷ್ಟೇ, ನಾನು ಲಾಂಗ್ ಹೇರ್ಸ್ ಯಾವಾಗಲೂ ನಾನು ಬಿಡೋದು. ಯಾಕಂದ್ರೆ ಸ್ಕೂಲ್ ಟೈಮ್ ಇಂದ ಹಿಡಿದು ಕಾಲೇಜ್ಗೆ ಪ್ಲಸ್ ಆಮೇಲೆ ಬೆಂಗಳೂರು ಫಸ್ಟ್ ಬಂದಾಗೆಲ್ಲ ನಾನು ಕೂದಲು ಲಾಂಗ್ ಹೇರ್ಸ್ ಆಯ್ತು, ಚೆನ್ನಾಗಿತ್ತು. ಆಮೇಲೆ ಇಲ್ಲಿ ನರ್ಸಿಂಗ್ ಬಂದಿದ್ಮೇಲೆ ಫುಲ್ ನಂದು ಅಂದ್ರೆ ಕೂದಲು ಆಲ್ಮೋಸ್ಟ್ ಅಲ್ಲಿ ಹೇರ್ ಫಾಲ್ ಜಾಸ್ತಿ ಆಗ್ಬಿಡುತ್ತೆ. ಆಮೇಲೆ ಏನಾಗಿ ಪ್ರಾಬ್ಲಮ್ ಏನಂದ್ರೆ ಇಲ್ಲಿ ನರ್ಸಿಂಗ್ ಬಂದ್ಮೇಲೆ ಇಲ್ಲ ಲಾಂಗ್ ಹೇರ್ಸ್ ಬಿಡಂಗಿಲ್ಲ, ಶೇವಿಂಗ್ ಇಲ್ಲ ಬಿಡಂಗಿಲ್ಲ. ಸೊ ಹಂಗಾಗಿ ಮುಂಚೆ ಹೆಂಗಂದ್ರೆ ಕಾಲೇಜ್ ಟೈಮಲ್ಲಿ ಅಲ್ಲಿ ಅಗ್ರಿ ಟೈಮಲ್ಲಿ ಅದೇ ಯಾರು ಕೇಳ್ತಾ ಇರಲಿಲ್ಲ. ಸೊ ಹಂಗಾಗಿ ಅಲ್ಲಿ ಲಾಂಗ್ ಹೇರ್ಸ್ ಇದ್ಬಿಟ್ರೆ ಅದು ಹಂಗೆ ಕಂಟಿನ್ಯೂ ಇತ್ತು. ಇಲ್ಲಿ ಬಂದ್ಮೇಲೆ ಕಟ್ ಮಾಡೋದಲ್ಲ, ಅದು ಕಟ್ ಮಾಡಿ ಮಾಡಿ ಇಲ್ಲಿ ಆಮೇಲೆ ಸ್ವಲ್ಪ ದಿನ ಅಲ್ಲಿ ಹಾಸ್ಟೆಲ್ ಇದ್ದೆ. ಆಮೇಲೆ ರೂಮ್ ಎಲ್ಲ ಶಿಫ್ಟ್ ಆದಾಗ ಸೊ ನೀರೆಲ್ಲ ಚೇಂಜ್ ಆಯ್ತು. ಊರ್ ನಮ್ಮೂರಲ್ಲಿ ಇರ್ಬೇಕಾದ ನೀರ್ ಬೇರೆ ಆಯ್ತು. ನಾನು ಜಾಸ್ತಿ ಅಂದ್ರೆ ನಮ್ಮ ಮನೇಲಿ ಇರೋದಕ್ಕಿಂತ ಸೊ ಹಾಸ್ಟೆಲ್ ಅಂದ್ರೆ ಬೇರೆ ಬೇರೆ ಪ್ಲೇಸ್ ಅಲ್ಲಿ ಇದ್ದಿದ್ದಕ್ಕೆ ನಾನು ಕೂದಲು ಆಲ್ಮೋಸ್ಟ್ ಎಲ್ಲ ಆಯ್ತು. ಸೊ ಇವಾಗ ನಾ ಇವಾಗೂ ಲಾಂಗ್ ಹೇರ್ಸ್ ಬಿಡೋಣ ಅಂದ್ರೆ ಟ್ರೈ ಮಾಡ್ತೀನಿ. ಲಾಂಗ್ ಹೇರ್ಸ್ ಬಿಡೋಷ್ಟ್ರಲ್ಲಿ ಅವು ಮುಂಚೆ ಇರೋ ಕೂದಲೇ ಬೇರೆ, ಇವಾಗ ಇರೋ ಕೂದಲೇನೆ ಬೇರೆ. ಸೊ ಹಂಗಾಗಿ ಎಲ್ಲ ಹೋಗ್ಬಿಟ್ಟಿದೆ. ಸೊ ಇವಾಗ ನಾ ಮುಂಚೆ ಈ ತರ ಶಾರ್ಟ್ ಹೇರ್ಸ್ ಮಾಡ್ಸೋಣ ಅಂತ ಆಸೆ ಇತ್ತು ಮುಂಚೆ. ಲಾಂಗ್ ಹೇರ್ಸ್ ಇದ್ದಾಗ ನನ್ಗೆ ಕಟ್ ಮಾಡಕ್ ಆಗ್ತಿರ್ಲಿಲ್ಲ. ಇವಾಗ ಶಾರ್ಟ್ ಹೇರ್ಸ್ ಬಂದಾದ್ಮೇಲೆ ಲಾಂಗ್ ಹೇರ್ಸ್ ಬಿಡೋದ್ರೆ ಲಾಂಗ್ ಹೇರ್ಸ್ ಬಿಡಕ್ ಆಗ್ತಿಲ್ಲ. ಯಾಕಂದ್ರೆ because of life tension ಇರುತ್ತೆ. ಮುಂಚೆ ಅವಾಗ ಲಾಂಗ್ ಹೇರ್ಸ್ ಇರೋ ಟೈಮಲ್ಲಿ ಅವಾಗೆಲ್ಲ ಮುಂಚೆಲ್ಲ ಚೆನ್ನಾಗಿ ಹೇರ್ ಕೇರ್ ಮಾಡ್ತಿದ್ದೆ, ಎಣ್ಣೆ ಎಲ್ಲ ಹಚ್ತಿದ್ದೆ. ಇವಾಗೆಲ್ಲ ಎಣ್ಣೆ ಹಚ್ಚಲ್ಲ. ಕೆಲ್ಸಕ್ಕೆ ಹೋಗೋ ಟೆನ್ಷನ್ ಇರುತ್ತೆ. ಆಮೇಲೆ ಬೆಂಗಳೂರು ಟ್ರಾಫಿಕ್ ಟೆನ್ಷನ್, ಆ ಟೆನ್ಷನ್, ಈ ಟೆನ್ಷನ್, ಎಲ್ಲ ಟೆನ್ಷನ್ ಸೇರಿ ಡಸ್ಟ್ ಫಸ್ಟ್ ಮೇನ್ ಅದು ಪ್ಲಸ್ ಪಾಯಿಂಟ್.
ಡಸ್ಟ್.
ಡಸ್ಟ್ ಅಂದ್ರೆ ಮುಂಚೆ ಎಲ್ಲ ಹೆಲ್ಮೆಟ್ ಹಾಕ್ತಾ ಇರ್ಲಿಲ್ಲ. ಓಕೆ, ನಾವ್ ಈಗ ಮುಂಚೆ ಬೈಕ್ ಇರ್ಲಿಲ್ಲ, ಇವಾಗ ಬೈಕ್ ಬಂದು 2-3 ವರ್ಷ ಆಯ್ತು. ಸೊ ಎಲ್ಲ ಹೋದ್ರು ಬೆಂಗಳೂರಲ್ಲಿ ಗೊತ್ತಲ್ಲ ಎಲ್ರಿಗೂ, ಹೆಲ್ಮೆಟ್ ಇಲ್ಲ ಅಂದ್ರೆ ಅಷ್ಟೇ ಮ್ಯಾಮ್ ಅವ್ರಂಗೆ ಕತ್ರ ಹಾಕ್ಬಿಡ್ತಾರೆ. ಹಂಗಾಗಿ ಹೆಲ್ಮೆಟ್ ಹಾಕಿ ಹಾಕಿ ಆಮೇಲೆ ಹೆಂಗಾಗ್ಬಿಡುತ್ತೆ ಅಂದ್ರೆ ಬಿಸಿಲೆಲ್ಲ ಹೋಗ್ತೀವಿ, ಬಿಸಿಲಲ್ಲಿ ಫುಲ್ ಸೆಕೆ ಹೊಡೆದು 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 ಫಸ್ಟ್ ಹೆಲ್ಮೆಟ್ ಒಳಗೆ ಸೆಕೆ ಹೊಡೆದು ಹೊಡೆದು ಅರ್ಧ ಅದಕ್ಕೂ ಬಿಚ್ಚೋಯ್ತು. ಆಮೇಲೆ ಇಲ್ಲಿ ಬೆಂಗಳೂರು ನೀರ್ಗೂ ಚೆನ್ನಾಗಿತ್ತು, ಹಂಗಾಗಿ ಫುಲ್ ಹೋಗಿ ಹೋಯ್ತು. ಸೊ ಇನ್ಮೇಲಾದ್ರೂ ಪರವಾಗಿಲ್ಲ. ಸೊ ಇಬ್ರು ಚೆನ್ನಾಗಿ ಆಯಿಲ್ ಹಾಕೊಂಡು ಹೇರ್ ಗ್ರೋತ್ ಚೆನ್ನಾಗಿ ಬಿಡೋಣ. ಓಕೆ,
ಎಲ್ಲಿ ನಿನ್ ಟೆನ್ಷನ್ ಇಂದಾನೆ ನನ್ ಹೇರ್ಸ್ ಎಲ್ಲ ಕಿತ್ತೋಯ್ತು.
ನನ್ ಟೆನ್ಷನ್ ಅಲ್ಲ, ನನ್
ನಿನ್ನಿಂದಾನೇ ನಂದು, ನನ್ ಸೆಕೆಂಡ್ ಇಯರ್ ಇರೋವಾಗ ನಿನ್ನಿಂದಾನೇ ಫುಲ್ ನನ್ ಹೇರ್ಸ್ ಎಲ್ಲ ಹೋಯ್ತು. ಚಿಂತೆ ಮಾಡಿ ಮಾಡಿ.
ಹೇರ್ಸ್ ಕತ್ರಿದಂಗ್ ಕಟ್ ಮಾಡೋಣ, ಮತ್ತೆ ಚಿಂತೆ ಮಾಡಿ.
ಕತ್ರಿ ಇಲ್ಲ, ಚಿಂತೆ ಮಾಡಿ ಮಾಡಿ. ಹೌದ್ ನೋಡಿ ನೋಡಿ ಕಾಯಿಸಿ ಎಷ್ಟ್ ಹೇರ್ ಒಂದ್ ಸುಮ್ನೆ ಇನ್ನು ಬಾಚನ್ಗೆನೆ ಹಾಕಿಲ್ಲ, ಸುಮ್ನೆ ಕೈಗೆ ಇಷ್ಟು ಬಂದಿದೆ.
ಸರ್ ಆಯ್ತು, ಅದೇ ಹಂಗ ಇರೋದಿರೋದು ಆಗಿದ್ದಾಯ್ತು, ಸರಿ ಆಯ್ತು. ಗಾಡಿ ಟೈರ್ ಹೋಗಿ ತುಂಬಾ ದಿನ ಆಯ್ತು. ಸೊ ಟೈರ್ ಅಂದ್ರೆ ಅದೇ ಈ ಬೆಂಗಳೂರಲ್ಲಿ ರೋಡ್ಗೆ ಮುಂದೆ ಎಲ್ಲಾನು ಚೆನ್ನಾಗಿರೋ ರೋಡಲ್ಲಿ ಊರ್ ಕಡೆ ನೋಡಿದ್ರೆ ಚೆನ್ನಾಗಿರುತ್ತೆ. ಈ ಬೆಂಗಳೂರಲ್ಲಿ ಅದು 3 ವರ್ಷ ಬರೋ ಟೈರ್ 2.5 ವರ್ಷ, ಇನ್ನೊಂದು 6 ತಿಂಗಳಿಲ್ಲ ಅಷ್ಟರಲ್ಲೇ ಗಾಡಿ ಟೈರ್ ಹೋಗಿದೆ. ಅದೇ ಮೇಂಟೈನ್ ಮಾಡ್ತಿದ್ದೆ. ಸೊ ಇವತ್ತು ಬಂದಿದೆ ಟೈಮ್ ನನ್ನ ಬೈಕಿಗೆ ಟೈರ್ ಚೇಂಜ್ ಮಾಡೋದು. ಸೊ ಬೇಗ ಹೋಗಿ ಟೈರ್ ಚೇಂಜ್ ಮಾಡ್ಕೊಂಡ್ ಬರೋಣ. ಓಕೆ
ಓಕೆ.
ಇವಾಗ ಹೋಗಿ ಅಲ್ಲಿ ಟೈರ್ ಶಾಪ್ ಎಲ್ಲ ಹತ್ರ ಸಿಗ್ತೀವಿ. ನಮ್ ಗಾಡಿ ಟೈರ್ ಚೇಂಜ್ ಮಾಡೋದು ನೋಡೋಣ. ಓಕೆ, ಎಷ್ಟು ಪ್ರೈಸ್ ಅಂತ ಹೇಳ್ತೀನಿ. ಅಲ್ಲಿವರೆಗೆ ನೋಡ್ತಾ ಇರಿ, ಬಿ ವಾಚಿಂಗ್. ಸೊ ಗೈಸ್, ಇನ್ನು ಯಾರೆಲ್ಲ ನಮ್ಮ vlog subscribe ಮಾಡ್ಕೊಂಡಿಲ್ಲ, ಸೊ ದಯವಿಟ್ಟು ಇಲ್ಲಿದೆ subscribe ಮಾಡ್ಕೊಳ್ಳಿ, subscribe ಮಾಡ್ಕೊಳ್ಳಿ, ಮಾಡ್ಕೊಳ್ಳಿ, ಮಾಡ್ಕೊಳ್ಳಿ.
ಮಾಡಲ್ಲ ಅಂತ ಹೇಳಿದ್ಮೇಲೆ ತಿರ್ಗಾ ಕೇಳದ್ ನೀನು.
ನೋಡಿ, ಇಲ್ಲಿ ಡ್ಯೂಟಿಗೆ ಹೋಗಿ ರೆಡಿ ಆಗಿದ್ದಾಳೆ. ಸೊ ವಾಂಗಿಬಾತ್ ಮಾಡಿದಾಳೆ, ವಾಂಗಿಬಾತ್ ಮಾಡಿದಾಳೆ. ಬಾಕ್ಸ್ ನೋಡಿ, ಇವಳು ಕೆಲಸ ಮಾಡ್ದಂಗೆ ಬಾಕ್ಸ್ ಹಾಕು ಅಂದ್ರೆ ಈ ಬಾಕ್ಸ್ ತಾನು ಹಾಕ್ಬೇಕು, ಇಲ್ಲಿ ಹಾಕಿದಾಳೆ ಕೆಳಗಡೆ. ನೋಡಿಲ್ಲಿ ನೋಡಲ್ಲ ಏನ್ ಮಾಡಿದೆ ನೀನ್ ಮಾಡಿರೋ ಕೆಲಸ ನೋಡು. ನಾನೇನಾದ್ರು ಮಾಡಿದ್ರೆ ಏಕೃದಯ, ನೀನ್ ಮಾಡಿದ್ರೆ ಕರೆಕ್ಟ್, ನಾನ್ ಮಾಡಿದ್ರೆ ತಪ್ಪು. ಯಾಕೆ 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 ತಪ್ಪು?
ಏನು?
ನೀನ್ ಮಾಡಿದ್ರೆ ಯಾಕೆ
ಮಿಸ್ ಆಗಿ ಚೆಲ್ಲ.
ಗೊತ್ತಾಯ್ತಾ? ಸೊ ನಾನು ಮಾಡಿದ್ರೆ ಅಷ್ಟೇ, ನಾನು ಏನಾದ್ರು ಚೆಲ್ಲದ್ರೆ ಸೊ ಮಿಸ್ ಆಗಿ ಚೆಲ್ಲುತ್ತೆ. ಯಾವಾಗ್ಲೂ ನಾನು ಬೈಯೋದಲ್ಲ. ಓಕೆ ನೋಡಿ, ಈಗ ಕೆಳಗಡೆ ಬಿದ್ದ ತಿಂತಿದ್ದಾಳೆ ಇವಳು. ನೋಡಿ ನೋಡಿ, ಕೆಳಗಡೆ ಹಾಕಿರೋ ತಿಂತಿದ್ದಾಳೆ ಅಂದ್ರೆ ನೋಡಿ, ಇವ್ರು ಎಂತವ್ರು, ಎಂಥ ಜನರು ಅಂತ ಗೊತ್ತಾಗುತ್ತೆ, ಎಂಥ ಜನರು. ನೋಡಿ ನೋಡಿ, ಮಳೆ ಹೊಡೆತಕ್ಕೆ ಚಳಿ ಹೊಡೆತಕ್ಕೆ ನೋಡಿ ಮೇಡಮ್ ಹೆಂಗ್ ಪ್ಯಾಕ್ ಫುಲ್ ಪ್ಯಾಕ್ ಆಗಿ ಹೋಗ್ತಾ ಇದಾರೆ. ಇಲ್ಲಿ ಅಂದ್ರೆ ಅಷ್ಟೇ, ಮಳೆಗೂ ಸ್ವಿಚ್ ಅಪ್ ಆಗ್ತಾಳೆ, ಚಳಿಗೂ ಸ್ವಿಚ್ ಅಪ್ ಆಗ್ತಾಳೆ. ಅದೇ ಬೆಂಗಳೂರು ಅಷ್ಟು ಗಲೀಜ್ ಅಂದ್ರೆ ಅಷ್ಟು ಗಲೀಜಿಗೆ ಅರ್ಧ ಟೈರ್ ಹೋಗ್ಬಿಟ್ಟಿದೆ. ಸೊ ಟೈರ್ ಚೇಂಜ್ ಮಾಡಿಸ್ಕೊಂಡು ಬರೋಣ. ಓಕೆ, ಸೊ ಗೈಸ್, ಟೈರ್ ಹಾಕ್ಸ್ಕೊಂಡು ಇವಾಗ ಟೈರ್ ಆಕ್ಚುಲಿ ಅವರು ನಮ್ಗೆ ಟೈರ್ ಹಾಕೋರು ಅವರೇ ನಮ್ಗೆ ಬೈದ್ಬಿಟ್ರು. ಯಾಕಂದ್ರೆ ಟೈರ್ ಕಂಪ್ನಿ ರೂಲ್ಸ್ ಇರೋದೇ 20,000 to 25,000 ಓಡಿಸ್ಬೇಕಂತ, ನಾವು ಓಡಿಸಿದ್ದು 50,000 ಓಡಿಸ್ಬಿಟ್ಟಿದೀವಿ. ಸೊ ಹಂಗಾಗಿ ತುಂಬಾ ಸೇಫ್ಟಿ ಎಲ್ಲ ಹಂಗೆಲ್ಲ ಓಡಿಸ್ಬೇಡ ಅಂತ ಹೇಳಿದ್ರು. ಸೊ ನಮ್ಗೆ ಮಿಸ್ಟೇಕ್ ಆಯ್ತು. ಸೊ ನೀವಾದ್ರೂ ಅಷ್ಟೇ ಟೈರ್ ಅವ್ರು ಎಷ್ಟು ಲಿಮಿಟ್ ಹೇಳ್ತಾರೆ ಅಷ್ಟು ಲಿಮಿಟ್ ಓಡಿಸಿ. ಸೊ ನೆಕ್ಸ್ಟ್ ಟೈಮ್ ಇಂದ ಇವಾಗ ಹಾಕ್ಸಿ ನೋಡಿ, ಇಲ್ಲ ಹಾಕ್ತಾ ಚೆನ್ನಾಗಿದೆ ಗಾಡಿ, ಟೈರ್ ಎಲ್ಲ ಸ್ಟ್ರಾಂಗ್ ಆಗಿದೆ. ನೆಕ್ಸ್ಟ್ ಟೈಮ್ ನಾವು ಓನ್ಲಿ 30,000 ಓಡ್ಸಕ್ ಹೇಳಿದ್ರೆ 30,000 ಕಿಲೋಮೀಟರ್ ಓಡಿಸಿತ್ತು. ನೆಕ್ಸ್ಟ್ ಮತ್ತೆ ಚೇಂಜ್ ಮಾಡಿದ್ವಿ. ಓಕೆ, ಸೊ ಇವಾಗ ಮೇಡಮ್ ಟೈರ್ ಚೇಂಜ್ ಮಾಡ್ಕೊಂಡು ಹೊಟ್ಟೆ ಹಸಿವು ಅಂತ ಹೇಳಿದ್ರು. ಸೊ ಹಂಗಾಗಿ ನಾವು ಬಂದಿದೀವಿ ನಮ್ಮ ಫೇವರೇಟ್ ಬರ್ಗರ್ ಕಿಂಗ್ಗೆ. ಗೈಸ್, ನನಗೆ ಇವಾಗ ಅನ್ಸಿದ್ದು ಏನಂದ್ರೆ, ನನಗೆ ತುಂಬಾ ಅಂದ್ರೆ ಭಯನೇ ಆಗ್ಬಿಡ್ತು ಅವ್ರು ಹೇಳಿದ್ ನೋಡಿ. ಯಾಕಂದ್ರೆ ನಾವು ಇವಾಗ ಬೈಕ್ ಬಗ್ಗೆ ಅಷ್ಟು ನಮ್ಗೆ ಗೊತ್ತಿರಲ್ಲ ನಾವು. ಸೊ ಅರ್ಜೆಂಟ್ ಅಲ್ಲಿ ಕೆಲಸ ಟೆನ್ಷನ್ ನಾವು ತಗೊಂಡ್ ಓಡಾಡ್ತಿರ್ತೀವಿ. ಅದಕ್ಕೆ ಯಾವಾಗ್ಲೂ ಗಾಡಿ ಎಷ್ಟು ಇಂಪಾರ್ಟೆಂಟ್ ಅಂದ್ರೆ ನಂಗೆ ಇವಾಗ ಗೊತ್ತಾಯ್ತು. ಇವಾಗ ನಮ್ ಮಿಸ್ ಆಗಿ ಏನಾದ್ರು ಇವಾಗ ನೋಡಿ, ಅವರು ಹೇಳಿದ್ 30,000 ಹೇಳಿದ್ದಾರೆ. ಸೊ ನಾನು ನೋಡಿದ್ದೀನಿ 50,000 ಕಿಲೋಮೀಟರ್ ಹೊಡೆದಿದ್ದೀನಿ ಟೈರ್. ಸೊ ಮಿಸ್ ಆಗಿ ಏನಾದ್ರು ಆನ್ the way speed ಇರೋ ಟೈಮಲ್ಲಿ ಬ್ರೇಕ್ ಇದ್ರೆ ಸ್ಕಿಡ್ ಆಗ್ತಿದ್ರೆ. ಸೊ ದೇವ್ರ ದೊಡ್ಡವನು, ಏನೋ ಆಗದೆ ಇದಾರ ನೋಡ್ಕೊಂಡಿದ್ದಾರೆ. ಸೊ ಇನ್ಮೇಲಾದ್ರೂ ಗಾಡಿ ಬಗ್ಗೆ ಕೇರ್ ತಗೋಬೇಕು. ಸೊ ನೀವಾದ್ರೂ ಅಷ್ಟೇ. ಸೊ ನಿಮ್ಮ ಫಸ್ಟ್ ನಿಮ್ಮ ಹತ್ರ ನಿಮ್ಗೆ ಊಟಕ್ಕೆ ಇದೆ ಎಲ್ಲ ಗೊತ್ತಿಲ್ಲ, ನೀವು ಗಾಡಿ ಮೇಲೆ ಓಡಾಡ್ತಿದ್ರಂದ್ರೆ ಫಸ್ಟ್ ನೀವು ಗಾಡಿ ಇಟ್ಬಿಟ್ಟು, ಸೊ ನೀವು ಗಾಡಿ ಮೇಲೆ ಓಡಾಡ್ತಿದ್ರಂದ್ರೆ ಫಸ್ಟ್ ನಿಮಗೆ ಊಟಕ್ಕೆ ದುಡ್ಡು ನೋಡ್ಕೊಳ್ಳೋದಿಲ್ಲ, ಫಸ್ಟ್ ನಿಮ್ ಗಾಡಿ ಚೆನ್ನಾಗಿ ನೋಡ್ತಾರೆ. ಸೊ ಗಾಡಿ ಚೆನ್ನಾಗಿ ನೋಡ್ಕೊಂಡ್ರೆ ನಿಮ್ ಗಾಡಿ ನಿಮ್ಮನ್ನ ಚೆನ್ನಾಗಿ ನೋಡ್ಕೊಳ್ಳುತ್ತೆ. ಯಾಕಂದ್ರೆ ನಮ್ ನಂಬ್ಕೊಂಡ್ ಫ್ಯಾಮಿಲಿ ಇರುತ್ತೆ. ಸೊ ನಮ್ಗೆ ಏನಾದ್ರು ಮಿಸ್ ಆಗಿ ಏನಾದ್ರೆ ಸೊ ಜಾಸ್ತಿ ಪ್ರಾಬ್ಲಮ್ ಉಂಟು. ಸೊ ಹಂಗಾಗಿ ಹುಷಾರಾಗಿರಿ. ಅಷ್ಟು ನೋಡ್ಕೊಂಡು ಅಲ್ಲಿಂದ ಬಂದಿದ್ವಿ. ಸೊ ಮೇಡಮ್ ಇವಾಗ ಮೇಡಮ್ ಇಲ್ಲಿ ಹೊಟ್ಟೆ ಸೌಂಡ್ ಇರೋದು, ಹಂಗಾಗಿ ಬರ್ಗರ್ ಕಿಂಗ್ ಬಂದಿದೀವಿ. ಸೊ ಇಲ್ಲಿ ತಿನ್ಕೊಂಡು ಮತ್ತೆ ಡೈರೆಕ್ಟ್ ಆಗಿ ಮೇಡಮ್ ಡ್ಯೂಟಿ ಬಿಡೋದಷ್ಟೇ.
Bem sou, posso bem sou, posso bem sou.
Guys, ಒಳಗಡೆ ತಿಂದು ಹೊರಗಡೆ ಬಂದು ಹೋಗೋ ಅಷ್ಟರಲ್ಲಿ ನಮ್ಗೆ ಗೊತ್ತಿಲ್ದಂಗೆ ಮಳೆ ನೋಡಿ. ಯಾವಾಗ ಬರುತ್ತೆ ಯಾವಾಗ ಹೋಗುತ್ತೆ ಅನ್ನೋದು ಗೊತ್ತೇ ಇಲ್ಲ. ಇದಕ್ಕೆ ಮಳೆಗೆ ಒತ್ತು ಗೊತ್ತು ಏನಿಲ್ಲ, ಹಾಕಿ ಸುರಿತಾ ಇದೆ. ನಾವು ನೋಡಿದ್ರೆ ಇವಾಗ ಗಾಡಿ ಟೈರ್ ಚೇಂಜ್ ಮಾಡ್ಸ್ಕೊಂಡ್ ಬಂದಿದ್ವಿ. ಹೆಲ್ಮೆಟ್ ನ ನೋಡಿದ್ರೆ ಎಲ್ಲಿ ಬಿಟ್ಟಿದ್ದೀನಿ ನೋಡಿ. ಹೆಲ್ಮೆಟ್ ಇವಾಗ 2 ದಿನ ಹಾಕೊಳಕ್ಕಾಗಲ್ಲ, ಹೆಲ್ಮೆಟ್ ಒಳಗಡೆ ಎಲ್ಲ ನೀರು ಹೋಗಿರುತ್ತೆ. ಏನು ಮಳೆ ಅಪ್ಪ ಸ್ವಾಮಿ. ಗಾಡಿ ಟೈರ್ ಹಾಕ್ಸಿದ್ದಾಯ್ತು. ಸೊ ಮೇಡಮ್ ಇವತ್ತು ಬರ್ಗರ್ ತಿಂದಿದ್ದಾಯ್ತು. ಸೊ ಇವಾಗ ಹೋಗಿ ಮೇಡಮ್ ನಾವಾಗಿ ಡ್ಯೂಟಿ ಇದೆ ಮೇಡಮ್ಗೆ, ಇವಾಗ ಡ್ಯೂಟಿ ಡ್ರಾಪ್ ಮಾಡಿ ಬರ್ತೀನಿ. ಸೊ ಅಲ್ಲಿ ಹೋಗಿ ವಿಡಿಯೋ ಕಂಟಿನ್ಯೂ ಮಾಡೋಣ ಅಂತ ಅನ್ಕೊಂಡೆ. ಈ ಮಳೆಯಲ್ಲಿ ಹೋದ್ರೆ ಇದೆಲ್ಲ ತೊಯ್ದು ಹೋಗ್ಬಿಡ್ತೀವಿ, ಅಲ್ಲಿ ಮಾಡೋಕ್ಕಾಗಲ್ಲ. ಸೊ ಹಂಗಾಗಿ ವಿಡಿಯೋ ಇಲ್ಲಿ ಎಂಡ್ ಮಾಡ್ತೀನಿ. ಸೊ ಯಾರೆಲ್ಲ ನಮ್ ವ್ಲಾಗ್ ನೋಡಿದ್ರೆ thank you so much guys. ಇದೇ ತರ ನಮ್ ವ್ಲಾಗ್ ನೋಡ್ತಾರೆ, support ಮಾಡ್ತಾರೆ. ಇನ್ನು ಯಾರೆಲ್ಲ ನಮ್ ಚಾನಲ್ subscribe ಮಾಡ್ಕೊಂಡಿಲ್ಲ, ದಯವಿಟ್ಟು subscribe ಮಾಡ್ಕೊಳ್ಳಿ. ಓಕೆ, ಇದೇ ರೀತಿ ಮತ್ತೆ ನೆಕ್ಸ್ಟ್ ವ್ಲಾಗ್ ಸಿಗ್ತೀವಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್. ಸೊ ನಮ್ ವ್ಲಾಗ್ ನ ಲೈಕ್ ಮಾಡಿ, ಶೇರ್ ಮಾಡಿ, subscribe ಮಾಡಿ. ಓಕೆ, ನೆಕ್ಸ್ಟ್ ವ್ಲಾಗ್ ಮತ್ತೆ ಸಿಗ್ತೀವಿ, ಬಾಯ್.
Thank you very much.